ನಾವೊಂದು Bellulli Kabab ಮಾಡಿದ್ವಿ, ಪ್ರಪಂಚಕ್ಕೆ ತೋರಿಸಿದ್ವಿ. ಸೊ ಇದೆಲ್ಲ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ. ನಾವು ಕಲೆ ಕಲ್ತ್ಬಿಟ್ಟಿದ್ವಿ, ನಾವು ದೊಡ್ಡವರಲ್ಲ. ನಮಗೆ ಈ ಕಡೆ ಖುಷಿನೂ ಆಗುತ್ತೆ, ಒಂದೊಂದು ಕಡೆ ದುಃಖನೂ ಆಗುತ್ತೆ. ಚಂದ್ರ ಅವ್ರಿಗೆ ಏನೋ ಒಂದು ಹೊಸ ವೆರೈಟಿ ಏನೋ ಆ ತಾಯಿ ಸರಸ್ವತಿ ಕೈಯಲ್ಲಿ ಕಲೆ ಕೊಟ್ಟಿದ್ದಾರೆ, ಅದೇನೋ ತೋರಿಸಿ ಸುಮ್ಮನೆ ಹಂಗಂದೆ ಚಟಾಪಟ ಅಂತ, ಅದು ಯಾವ ರಾಷ್ಟ್ರೀಯ ಮಟ್ಟಕ್ಕೆ ಕೊಟ್ಟೋಯ್ತು. ನನ್ನ ಕಲೆಗೂ ಈ ಥರ ಒಂದು ಬೆಲೆ ಇತ್ತಾ, ಈ ಗೌರವ ಕೊಡ್ತಾರ? ನಮ್ಮದೊಂದು 2 hours business. ಆವತ್ತೊಂದು ತೃಪ್ತಿಯಾಗಿದ್ವಿ ನಾವು. ನಮಗೊಂದು ಹೊಸ ಅನುಭವ. ಇಲ್ಲಿ ನಮ್ಮ ಹುಡುಗರ ಹತ್ರ ಏ ತಂದ್ಕೊಳ್ಳಲ್ಲ ಯಾಕೋ ಅಂತ ಬೈಬೋದಾಗಿತ್ತು.
ಹೌದು. ಹಾಂ.
ಆ ಥರ ಮಾತುಗಳು ಬೇಜಾನ್ ಬಂದಿದೆ.
Bellulli Kabab ಅಂತಾನೆ ಫೇಮಸ್ ಆಗಿರುವಂತ ಚಂದ್ರು ಸರ್ ನನ್ನ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗಿದ್ದೀರಾ?
ತುಂಬ ಚೆನ್ನಾಗಿದ್ದೀವಿ.
ಮುಗೀತಾ ಕ್ವಾಟ್ಲೆ ಗೀಟ್ಲೆ ಎಲ್ಲ?
ಕ್ವಾಟ್ಲೆ ಎಲ್ಲ ಮುಗೀತಲ್ಲ, ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಸೊ ಕಾಟ್ಲೆಯಲ್ಲಿ ನಾನು 5ನೇ ಸ್ಥಾನದಲ್ಲಿ ಬಂದೆ.
ಹ್ಞೂ
ಅದು ಭಾಳ ದೊಡ್ಡ ಕೆಲಸ. ಏಕೆಂದರೆ ನಾವು ಒಂದು ಸಣ್ಣ ಮಟ್ಟದ ಅಡುಗೆಗಳು ಮಾಡಿಕೊಂಡು ರುಚಿ ರುಚಿ ಕೊಟ್ಕೊಂಡು ನಾವು ಸಣ್ಣ ಅಡುಗೆಯಲ್ಲಿ ಮಾಡ್ತಾಯಿದ್ದವರು.
ಹ್ಞೂ
ಅಲ್ಲಿ ಹೋದ್ಮೇಲಿಂದ ಇಟಾಲಿಯನ್ ಡಿಶಸ್ ಮಾಡಬೇಕು, ಚೈನೀಸ್ ಮಾಡಬೇಕು, different different cakes, ice creams. So ಇದೆಲ್ಲ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ನಾವು ಕಲೆ ಕಲ್ತ್ಬಿಟ್ಟಿದ್ವಿ, ನಾವು ದೊಡ್ಡವರಲ್ಲ.
ಹೌದು.
ಏನೋ ಒಂದು Bellulli Kabab ಮಾಡಿದ್ವಿ, ಪ್ರಪಂಚಕ್ಕೆ ತೋರಿಸಿದ್ವಿ.
ಹ್ಞೂ
ಪ್ರಪಂಚದಲ್ಲಿ ನೀವೆಲ್ಲ ನೋಡಿ ನಮ್ಮನ್ನು ಖುಷಿ ಪಟ್ರಿ, ನಾನು ನಿಮ್ಮನ್ನು ನೋಡಿ ಖುಷಿಪಟ್ಟೆ.
ಹೌದು.
ನಮಗೆ ಈ ಕಡೆ ಖುಷಿನೂ ಆಗುತ್ತೆ, ಒಂದೊಂದು ಕಡೆ ದುಃಖನೂ ಆಗುತ್ತೆ.
ದುಃಖ ಯಾಕಾಗುತ್ತೆ?
ಅವ್ರ ಮಾತುಗಳು, ಅವ್ರು ತೋರಿಸೋ ಪ್ರೀತಿ, ಎಲ್ಲೆಲ್ಲಿಂದನೋ ಬರ್ತಾರೆ, ಥ್ರೋಟ್ ವರ್ಲ್ಡಿಂದ ಎಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಂದಾಗ ಆ ಕೊಡೋ ಗೌರವಗಳು, ವಾಚ್ ಫ್ರೀ ಕೊಡ್ತಾರೆ, ಶರ್ಟ್ಸ್ ತಂದು ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ, ಚಾಕ್ಲೇಟ್ಸ್ ಕೊಡ್ತಾರೆ.
ಹ್ಞೂ
ಅದೆಲ್ಲ ಕೊಟ್ಟಾಗ ನನ್ನ ಕಲೆಗೂ ಈ ಥರ ಒಂದು ಬೆಲೆ ಇತ್ತಾ, ಈ ಗೌರವ ಕೊಡ್ತಾರ?
ಹ್ಞೂ ಹ್ಞೂ
ಅಡುಗೆ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕಾಗಿರುತ್ತೆ, ನಾಲ್ಗೆ ರುಚಿ.
ಖಂಡಿತ. ಹೌದು.
ಸೊ ನಾನು ಕ್ವಾಟ್ಲೆ ಕಿಚನ್ ಕರೆದ್ರು, ನನಗೆ ಸವಿರುಚಿಗೂ ಅವರೇ ಕರೆದಿದ್ದು, ಕ್ವಾಟ್ಲೆ ಕಿಚನ್ಗೂ ಅವರೇ ಕರೆದಿದ್ದು, Bellulli Kabab ಕ್ಲಿಕ್ ಮಾಡಿದ್ದು ಅವರೇ.
ಹ್ಞೂ ಓಕೆ.
ಆ್ಯಕ್ಚುಲಿ ಕಲರ್ಸ್ ಟಾಕೀಸ್ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ರಾಜೇಶ್ ಅಂತ ಇದ್ದಾರೆ, ಅವರೇ ಪ್ರೊಡ್ಯೂಸರು.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಅವ್ರು ಶೂಟ್ ಮಾಡ್ಕೊಂಡು ಬರ್ತಾಯಿದ್ರು. ಅವ್ರ ಅದೃಷ್ಟನೋ ನನ್ನ ಅದೃಷ್ಟನೋ, ಅವ್ರ ಕಾಲಿಟ್ಟಿದ್ದ ದೆಸೆನೋ, ನನ್ನ ಟೈಮೇ ಇರಲಿಲ್ಲ ಆ್ಯಕ್ಚುಲಿ.
ಹ್ಞೂ
ನಾನು ತುಂಬ ಬ್ಯುಸಿಯಾಗಿದ್ದೆ, ನನ್ನ ಹೋಟ್ಲಲ್ಲಿ ಚೆನ್ನಾಗಿತ್ತು.
ಹ್ಞೂ ಹೌದು.
ಸೊ ಈ ಥರ ಎಲ್ಲ ಬರ್ತಿದ್ದಾಗ ಒಂದೊಂದೇ ಒಂದೊಂದೇ ಅಡುಗೆ ಮಾಡ್ತಾಯಿದ್ದೆ. ಹಿಂಗೆ ತರಲೆ ತಮಾಷೆಗಳನ್ನ ಮಾಡಿಕೊಂಡು, ನಮ್ಮ ಆಡು ಭಾಷೆಗಳಲ್ಲಿ ಮಾತಾಡಿಕೊಂಡು, ಏ ರಾಹುಲ ರುಕ್ಕೋಬರೋ, ಏ ರಾಹುಲ್ ಅಲ್ಲಾಡ್ಸೋ, ಆ ಥರ ಎಲ್ಲ ತಮ್ಮ ತಮಾಷೆಗೆ ಮಾಡ್ಕೊಂಡು ಬಂದ್ವಿ ಬಂದ್ವಿ ಬಂದ್ವಿ.
ಹ್ಞೂ
ಒಂದಿನ ಈ ಪುದೀನ ಕಬಾಬ್ ಮಾಡಿದೆ, ನಾರ್ಮಲ್ ಕಬಾಬ್ ಮಾಡಿ ತೋರಿಸ್ತಾ ಇದ್ದೆ. ಚಂದ್ರ ಅವ್ರಿಗೆ ಏನೋ ಒಂದು ಹೊಸ ವೆರೈಟಿ ಏನೋ ಒಂದು ಆಗುತ್ತಾ?
ಹಾಂ
ಅಷ್ಟೇ ತಾನೇ ಸರ್, ಇರಿ ಸರ್.
ಹಾಂ
ಏನೋ ಆ ತಾಯಿ ಸರಸ್ವತಿ ಕೈಯಲ್ಲಿ ಕಲೆ ಕೊಟ್ಟಿದ್ದಾರೆ, ನಮ್ಮ ತಾಯಿ ತೋರಿಸ್ಕೊಟ್ಟಿದ್ದಾರೆ.
ಹೌದು. ಹ್ಞೂ
ಅದೇನೋ ತೋರಿಸಿ ಸುಮ್ಮನೆ ಹಂಗಂದೆ ಚಟಾಪಟ ಅಂತ ಬೆಳ್ಳುಳ್ಳಿ ಹಾಕಿದೆ, ಜೀರ್ಣಕ್ಕೆ ಒಳ್ಳೇದು, ಕರಿಬೇವು ತಿಂದರೆ ಕಣ್ಗೊಳ್ಳೇದು, ಹಾಕಿ ಎರಡು ಚಕ್ಕೆ ಎರಡು ಲವಂಗ ಹಾಕ್ತಾ ಇರಬೇಕು, ಕಲಿಸ್ಕೊಂಡು ಬಿಡ್ತಾಯಿದ್ರೆ ರಸ್ಕ್ ಥರ ಇರುತ್ತೆ ಅಂತ ಏನೋ ಒಂದು ಹಾಡು ಭಾಷೆಯಲ್ಲಿ ಮಾತಾಡಿದೆ.
ಹಾಂ ಹಾಂ ಓಕೆ.
ಅದು ಯಾವ ರಾಷ್ಟ್ರೀಯ ಮಟ್ಟಕ್ಕೆ ಕೊಟ್ಟೋಯ್ತು.
ಖಂಡಿತ.
ಸೊ ಆ ಗೌರವಗಳು ಕೊಟ್ಟರು, ಆ ಪ್ರೀತಿ ಕೊಟ್ಟರು. ಆಮೇಲೆ ಒಂದು ಫಟಾಫಟ್ ರಸ ಅಂತ ಮಾಡಿದೆ.
ಹ್ಞೂ ಹ್ಞೂ ಹೌದು.
ಮೊನ್ನೆ ನನಗೆ ರೀಸೆಂಟಾಗಿ ಒಂದು ಮಾರ್ನಿಂಗ್ ಒಂದು 5:30 6 ನಮ್ಮ ಚಿ ಉದಯಶಂಕರ್ ಅವರ ಮಗಳು ಫೋನ್ ಮಾಡಿದರು.
ಓಕೆ.
ಅವರು ನ್ಯೂ ಜೆರ್ಸಿಲಿದ್ದಾರೆ.
ಹ್ಞೂ
ಸೊ ನ್ಯೂ ಜೆರ್ಸಿಲಿದ್ದಾರೆ, ನನಗೆ ಗೊತ್ತಿಲ್ಲ, ನನಗೆ ಕಾಮನಾಗಿ ಯಾರು ಮಾಡ್ತಾಯಿರ್ತಾರೆ.
ಹ್ಞೂ
ಸೊ ಮಾತಾಡಿದಾಗ ನನ್ನ ಫ್ರೆಂಡ್ ಕುಮಾರ್ ಅಂತ ಇದ್ದಾರೆ, ಅಪ್ಪು ಸರ್ಗೂ ಮ್ಯಾನೇಜರ್ ಆಗಿದ್ದರು, ನಾವು ಕ್ಯಾಮ್ರಾ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾಯಿದ್ರು.
ಹಾಂ ಹ್ಞೂ
ಅವರು ನನಗೆ ಫೋನ್ ಮಾಡಿ, ಚಂದ್ರು ನಿನ್ಗೆ ಯಾರೋ ಒಬ್ಬರು ಫ್ಯಾನ್ ಮಾತಾಡ್ತಿದ್ದಾರೆ ಅಮೇರಿಕಾಯಿಂದ, ನ್ಯೂ ಜೆರ್ಸಿಯಿಂದ, ಮಾತಾಡಿ ಅಂತ.
ಹ್ಞೂ ಹ್ಞೂ
ನೋಡಿದ್ರೆ ಚಿ ಉದಯಶಂಕರ್ ಅವ್ರ ಮಗಳು.
ಹ್ಞೂ
ಅಯ್ಯೋ ನನ್ನ ಗುರು ಬಂದಿದ್ದರು, ರಸ ಮಾಡಿಕೊಟ್ಟೆ, ನಮ್ಮ ಬೆಂಗಳೂರಲ್ಲಿ ಒಬ್ಬರು ಚಂದ್ರು ಅಂತಿದ್ದಾರೆ, ಸೂಪರಾಗಿತ್ತು, 5 ನಿಮಿಷ ಚಟಾಪಟ ಚಟಾಪಟ ಅಂತ ರಸ ಮಾಡಿಕೊಟ್ಬಿಟ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಂತೆ ಗುರುಗೆ.
ಹ್ಞೂ ಹ್ಞೂ
ಅವ್ರು ಯಾರು ಅಂದ್ಕೊಂಡಿದ್ದೀರ, ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತಿದ್ರು, ನಾವೆಲ್ಲ ಒಂದೇ ಜಾಗದಲ್ಲಿ ವರ್ಕ್ ಮಾಡ್ತಿದ್ದವರು, ನಮ್ಗೆ ಭಾಳ ಬೇಕಾದವರು ತಗೊಳ್ಳಿ ಮಾತಾಡಿ ಅಂತ ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಆ ಹುಡುಗಿ ಮಾತಾಡಿದ್ದಕ್ಕೆ ನಂಗೆ ಚಿ ಉದಯಶಂಕರೇ ಮಾತಾಡಿಸ್ಬಿಟ್ರು ಅನಿಸುತ್ತೆ.
ಹಾಂ ಹಾಂ
ಸೊ ಯಾಕಂದರೆ ನಮ್ಮ ಕವಿಗಳು ಒಳ್ಳೊಳ್ಳೆ ಹಾಡುಗಳು ಬರೆದಿದ್ದಾರೆ, ಒಳ್ಳೆ ಸಾಹಿತ್ಯ ಇದೆ, ಎಲ್ಲ ಇದೆ.
ಹೌದು ಹೌದು. ಹ್ಞೂ
ಅವರೊಂದು ನನಗೆ ಅವ್ರ ಮಗಳು ಅಲ್ಲಿಂದ ನನಗೆ ಫೋನ್ ಮಾಡಿದಾಗ ನನ್ನ ಆತ್ಮತೃಪ್ತಿ ಆಯಿತು.
ಹೌದು,
ನಾನು ಮಾಡಿದ ಕಲೆಗೆ ಪರಿಪೂರ್ಣತೆ ಸಿಕ್ಕಿದೆ.
ನಿಜವಾಗ್ಲು. ಹ್ಞೂ ಹೌದು
ಅದು ಏನು ಕೊಟ್ಟರೂ ಸಿಗಲ್ಲ, ಅದು ಕೊನೆಯೇ ಇಲ್ಲ.
ಹೌದು ಸರ್. ಹ್ಞೂ
ಇದು ಬಂದ್ಬಿಡುತ್ತೆ, ಅದಾಗ್ಬಿಡುತ್ತೆ, ಇದು ತೊಗೊಂಡ್ಬಿಡ್ತೀವಿ, ಯಾವುದೂ ಇಲ್ಲ.
ಹ್ಞೂ
ಆ ಪ್ರೀತಿ ತೋರಿಸ್ತಾರೆ, ಸ್ಟೇಜ್ಗಳಿಗೆ ಕರೀತಾರೆ, ಮಾತಾಡಿಸ್ತಾರೆ, ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಕರೀತಾರೆ.
ಹೌದು. ಹ್ಞೂ ಹೌದು.
ನನಗೆ ಮೊನ್ನೆ ಆ ಕಲರ್ಸ್ ಕನ್ನಡದಿಂದ ಇದಕ್ಕೆ ಕರ್ಕೊಂಡೋಗಿದ್ರು ಆಗಸ್ಟ್ 15ಗೆ.
ಹೌದಾ?
ಇದಕ್ಕೆ ಹೋಗಿದ್ದೆ, ಬಾದಾಮಿಗೆ ಹೋಗಿದ್ದೆ.
ಹ್ಞೂ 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 ಹ್ಞೂ
ಅಲ್ಲಿ ರಾಷ್ಟ್ರಧ್ವಜ ಆರಿಸೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಆವತ್ತು ನನ್ನ ಜನ್ಮ ಸಾರ್ಥಕ ಆಯಿತು.
ನಿಜವಾಗ್ಲು.
ಏನಂದರೆ ಆ ಕಲರ್ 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 ಅನ್ನೋದು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ನಂಟು.
ಹ್ಞೂ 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 ಹೌದು.
ಯಾಕೆಂದರೆ ಆ Colors Kannada, Colour talkies.
ಹ್ಞೂ
So ಅವರಿಂದ ನಾನು ಸವಿರುಚಿಗೆ ಹೋದೆ. ಸವಿರುಚಿ ಟೈಮಲ್ಲಿ ನಾನು ಕಾಲು ಮುರ್ಕೊಂಡಿದ್ದೆ.
ಹ್ಞೂ
ಅದೇ ಕಲರ್ ಟಾಕೀಸ್ ಮಾಡ್ತಿದ್ದೆ, ಒಂದು ಪ್ರೊಡಕ್ಷನ್ ಕೊಡ್ತೀನಿ, ಸವಿರುಚಿ Bellulli Kabab ಕರ್ಕೊಂಬಂದರೆ ನಿಮ್ಮದೇ ಎಲ್ಲ ಅಂದರು.
ಹ್ಞೂ
ಪಾಪ ಅವರು ಕೊಟ್ಟರು, ಸವಿರುಚಿ ಮಾಡಿದ್ರು, ಕ್ವಾಟ್ಲೆ ಕಿಚನೂ ಮಾಡಿದ್ರು, ಅದರಲ್ಲೂ ಮಾಡಿದೆ.
ಹ್ಞೂ ಹ್ಞೂ ಹೌದು. ಹ್ಞೂ
16 ಎಪಿಸೋಡ್ ಮಾಡಿದ್ವಿ. ಅದ್ರ ಜೊತೆಗೆ ಪ್ರಪಂಚಕ್ಕೆ ನಾನು ಕಾಣಿಸ್ಕೊಂಡೆ, 5ನೇ ಸ್ಥಾನದಲ್ಲಿ ಬಂದೆ.
ಹೌದು ಹೌದು.
ನಾನು ತೃಪ್ತಿಯಾಗಿದ್ದೀನಿ. ನನಗೆ ಮೊದಲನೇ ಸ್ಥಾನ ಬೇಕು, ಕಲೆಗೆ ಕೊನೆಯೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕಲಿತಾ ಇರೋಣ, ನಾಳೆ ಇವತ್ತಿಲ್ಲ ನಾಳೆ ಬರುತ್ತೆ. ನನಗೂ ಒಂದು ಕ್ಲಾಸಸ್ಗೆ ಹೋಗಬೇಕು ಅನ್ಸ್ಬಿಡ್ತಾ ಆ ಕ್ವಾಟ್ಲೆ ಕಿಚನ್ ನೋಡಿದ್ಮೇಲೆ.
ಹಾಂ.
ಅಡುಗೆ
ಅಲ್ಲಿ ಯಾರು ಹೇಳ್ಕೊಡ್ತಿದ್ರು ನಿಮಗೆ? ಈಗ ನೀವು ಅಂದರೆ ಬರೀ Bellulli Kabab ಈ ಥರದ್ದು ಮಾಡ್ಕೊಂಡಿದ್ರಿ.
ಯಾರೂ ಹೇಳ್ಕೊಡೋದಿಲ್ಲ, ಯಾರೂ ಏನೂ ಮಾಡೋದಿಲ್ಲ. ಯೂಟ್ಯೂಬಲ್ಲಿ ಯಾವ್ದಾರ ನೋಡಿ ನಿಮ್ಗೆ ಯಾವ್ದು ಅಡುಗೆ ಸೆಲೆಕ್ಟ್ ಮಾಡಿ ಅಂತ ನಮಗೆ ಮಂಗಳವಾರ ಒಂದು 2 ಥರ ಅಡುಗೆಗೆ ಇಂಟಿಮೇಷನ್ ಕೊಡ್ತಾರೆ.
ಓಕೆ. ಹಾಂ ಸರಿ. ಹಾಂ
ಸೊ ನಾವು ಆ ಥರ ಒಂದು 7-8 ಚಾಯ್ಸ್ ಮಾಡ್ಕೋತೀವಿ, ಅದನ್ನು ಚಾಯ್ಸ್ ಮಾಡಿ ಕಳಿಸ್ತೀವಿ ಚಾನಲ್ಗೆ, ಅವ್ರು ರೆಫರ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಸೊ ಅದಕ್ಕೇನೇನು ಬೇಕಾಗಿ ಸಾಮಗ್ರಿಗಳನ್ನೆಲ್ಲ ತರಿಸಿಕ್ಕಿರ್ತಾರೆ.
ಹಾಂ ಹಾಂ ಹ್ಞೂ
ಅದು ತಂದು ಕೊಡೋದು ಕ್ವಾಟ್ಲೆಗಳು, ತಂದು ಕೊಟ್ಟರೆ ಮಾಡಬೇಕು, ತಂದು ಕೊಡದೇ ಇದ್ದರೆ ನೋಡಬೇಕು.
ಹ್ಞೂ ಹೌದು. ಹಾಂ, ಅದಕ್ಕೆ ಕ್ವಾಟ್ಲೆ ಕಿಚನ್.
ಕ್ವಾಟ್ಲೆ ಕಿಚನ್ ಅಂತ ಇಟ್ಟಿದ್ರು.
ಹ್ಞೂ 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 ಹೌದು.
ನಮಗೊಂದು ಹೊಸ ಅನುಭವ. ಇಲ್ಲಿ ನಮ್ಮ ಹುಡುಗರ ಹತ್ರ ಅದೇ ತಂದ್ಕೊಡಲ್ಲ ಯಾಕೋ ಅಂತ ಬೈಬೋದಾಗಿತ್ತು.
ಹಾಂ ಹಾಂ
ಇಲ್ಲ, ಆ ಥರ ಆಗ್ತಾ ಇರಲಿಲ್ಲ. ಆ ಥರ ಮಾತುಗಳು ಬೇಜಾನು ಬಂದಿದೆ, ಅದು ಕಾಮನಾಗಿ ಇರ್ತಾಯಿತ್ತು.
ಹೌದು, ನೋಡ್ತಾ ಇರ್ತೀವಲ್ಲ ಹ್ಞೂ
ಸೊ ನನಗೂ ಒಂದು ಸಲ ಫೀಲ್ ಆಯಿತು, ಒಂದು ಸಲ ನಾಮಿನೇಟ್ ಆಯಿತು.
ಹೌದು.
ಡೇಂಜರ್ ಝೋನ್ಗೆ ಹೋಗೋಣ ಅಂತ. ಸೊ ನಾನು ಡೇಂಜರ್ ಝೋನ್ಗೆ ಹೋಗ್ತಾ ನನಗೆ ಬೇಕಾಗಿಲ್ಲ, ಇಲ್ಲಿಗೆ ಸ್ಟಾರ್ಟ್.
ಹಂಗಂದಿದ್ರಿ. ಹೌದು.
ನನಗೆ ನನ್ನ ಕಲೆಗೆ ನನಗೆ ಸಾಕಾಗಿದೆ. ಅಂದಾಗ ನನಗೆ ಶ್ರುತಿ ಮೇಡಮ್ ಅವರೂ ನಮ್ಮ ಅನುಪಮ, ಚಂದ್ರಣ್ಣ ನೀವು ಈ ಕೆಲಸ ಮಾಡಬೇಡಿ, ನಿಮಗಾದ ಒಂದು ಗೌರವ ಇದೆ, ಮಾಡಿ, ನೀವು ಚಾಲೆಂಜಾಗಿ ಬದುಕ್ತೀರಾ. ಇದೆಲ್ಲ ಸೋಲು ಗೆಲುವು ಅನ್ನೋದೆಲ್ಲ ಅಲ್ಲ, ಈಗ ಸೋಲಲ್ಲ, ಅದು ಒಂದು ಅಡುಗೆ ಮಾಡಬೇಕಷ್ಟೇ ಅಂತ ನನಗೆ ತುಂಬ ರೀತಿಲಿ ಕನ್ವಿನ್ಸ್ ಮಾಡಿ, ಆಮೇಲೆ ನನಗೆ ಆ ವೇದಿಕೆಯಲ್ಲಿ ನನಗೆ ತುಂಬ ರೆಸ್ಪೆಕ್ಟ್ ಕೊಟ್ಟರು ಎಲ್ಲರೂ.
ಸೂಪರ್.
ಆ ಚಂದ್ರಣ್ಣ ಅನ್ನೋದು ಪದ, ನಾನು ಯಾರು, ನಾನೇನೋ ಒಂದು 10 ಅಡುಗೆ ತೋರಿಸಿರ್ಬೋದು, 10 ಜನಕ್ಕೆ ಕೇಳಿರ್ಬೋದು, 10 ಜನಕ್ಕೆ ಕೇಳಿರ್ಬೋದು, ಆ ಗೌರವ ಸಿಗೋದಿದೆಯಲ್ಲ, ಕಾಸು ಕೊಟ್ಟರು ಸಿಗಲ್ಲ ಅದು.
ಹೌದು. ಹೌದು ಹೌದು ಹೌದು. ಖಂಡಿತ.
ಆ ಮನಸ್ಸಿಂದ ಬರೋವಂಥದ್ದನ್ನು ಆ ಗೌರವ ಕೊಟ್ಟು ಆ ಜಡ್ಜ್ ಆಗಲಿ, ಶ್ರುತಿ ಮೇಡಮ್ ಅವರಾಗಲಿ, ಅನುಪಮ ಆಗಲಿ, ಕುರಿಯವರಾಗಲಿ, ಪ್ರತಿಯೊಬ್ಬರು ನನಗೆ ಆ ಟೋಟಲಾಗಿ ಅಲ್ಲಿರೋರಿಗೆಲ್ಲ ನಾನೇ ಸೀನಿಯರ್ ಆಗಿದ್ದೆ.
ಹೌದು.
ಸೊ ಸೀನಿಯರ್ ತುಂಬ ಬೆಲೆ ಕೊಟ್ಟರು. ಆ ಸೀನಿಯರ್ ಅನ್ನೋದಕ್ಕಿಂತ ಏನೋ ಒಂದು ಬೆಲೆ ಸಿಕ್ತು, ಅವು ನಮಗೊಂದು ಹುಮ್ಮಸ್ ಬಂತು, ಮಾಡಿಬಿಡೋಣ ಅಂಥೇಳಿ ಮಾಡಿದೆ. ಆ ಅಡುಗೆನೂ ಸಕ್ಸಸ್ ಮಾಡಿದೆ.
ಸೂಪರ್.
ಈ 15ನೇ ಎಪಿಸೋಡಲ್ಲಿ ಟೇಬಲ್ ಮೇಲೆ ಇದ್ದಿದ್ದು ನಮ್ಮ ಮೆಟೀರಿಯಲ್ಸೇ ಬೇರೆ ಇತ್ತು.
ಓಕೆ.
ಟೇಬಲೇ ಚೇಂಜ್ ಮಾಡಿಬಿಟ್ರು ಬೇರೆ ಟೇಬಲ್ಗೆ.
ಹಾಂ.
ಸೊ ಏನಾಗುತ್ತೆ, ಅದೊಂದು ಚಾಲೆಂಜ್ ಥರ. ಸೊ ನಮಗೊಂದು ಏನಾಗುತ್ತೆ, ನೀವೆಲ್ಲ ಹೋಗಿ ಕ್ರಾಕರೀಸ್ ಏನೇನು ಬೇಕೋ ತಂದ್ಬಿಡಿ ಅಂದರು.
ಹೌದು.
ಸೊ ನಾವು ಹೋಗ್ಬಿಟ್ಟು ಎಲ್ಲ ಸ್ಪೈಸಸ್ಸು ಏನೇನು ಬೇಕು ಎಲ್ಲ ತೊಗೊಂಡು ಒಂದು ಬ್ಯಾಸ್ಕೆಟ್ ತೊಗೊಂಬಂದ್ವಿ.
ಹಾಂ ಹಾಂ.
ನಮ್ಮ ಟೇಬಲ್ ನಂಬರ್ 1ನಲ್ಲಿದ್ದೆ.
ಓಕೆ.
ಸೊ ಟೇಬಲ್ ನಂಬರ್ 1ಗೆ ಬಂದೆ, ಬ್ಯಾಸ್ಕೆಟೆಲ್ಲ ಇಟ್ಟೆ. ನೋಡಿ ಒಂದು ಕೆಲಸ ಮಾಡಿ, ಬ್ಯಾಸ್ಕೆಟ್ ಒಳಗಡೆ ಕ್ವಾಟ್ಲೆ ಕಿಚನ್ ಅಂತ ಇದೆ, ತೆಗೀರಿ ಅಂದರು.
ಓಕೆ.
ತೆಗೆದ್ರೆ ಟೇಬಲ್ ನಂಬರ್ 3 ಅಂದರು.
ಹಾಂ.
ಟೇಬಲ್ ನಂಬರ್ 3ಗೆ ಹೋಗಿ ಅಂದರು.
ಹಾಂ.
ನಾನು ಟೇಬಲ್ ನಂಬರ್ 3ಗೆ ಹೋದೆ. ಆ್ಯಕ್ಚುಲಿ ಏನೋ ಇರುತ್ತೆ ತಮಾಷೆ ಗಿಮಾಷೆ, ಕ್ವಾಟ್ಲೆ ಅಲ್ವಾ.
ಹೌದು.
ಅಲ್ಲಿ ಹೋದ್ಮೇಲೆ ನೋಡಿ, ಮೂರನೇಲಿರೋರು ಅದೇ ಅಡುಗೆ, ಅಲ್ಲೇನಿದೆ ಅದೇ ಮೆಟೀರಿಯಲ್ ಅಡುಗೆ ಮಾಡಬೇಕು.
ಹಾಂ.
ಒಂದೇ ಟೇಬಲಲ್ಲಿ ಚಂದ್ರು ಏನು ತಂದು ಕೊಟ್ಟಿದ್ದಾರೆ ಅದೇ ಅಡುಗೆ ನೀವು ಮಾಡಬೇಕು ಅಂತೇಳಿ ಚೇಂಜಸ್ ಆಗೋಯ್ತು.
ಓಕೆ.
ಆ ಯಾವಾಗ ಚೇಂಜಸ್ ಆದಾಗ ನಾವು ಒಂಚೂರು ನರ್ವಸ್ ಹೋದೆ. ಅದ್ರ ಜೊತೆಗೆ ಇದೇ ಥರ ಒಂದು ಸೋಫಾ ಕೊಟ್ಟರು, ಟೇಬಲ್ ಕೊಟ್ಟರು, ಕೈ ಕಾಲು ಕಟ್ಟಾಕಿದ್ರು.
ಹಾಂ.
ಕಟ್ಟಾಕ್ಬಿಟ್ಟು ಕ್ವಾಟ್ಲೆ ನನಗೆ ತುಕಾಲಿ ಕೈ ಕಟ್ಬಿಟ್ಟವ್ರೆ. ಅಲ್ಲಿ ಐಟಮ್ಗಳು ನೋಡಿದ್ರೆ ಇಡೀ ಮಾರ್ಕೆಟೇ ಟೇಬಲ್ ಮೇಲಿದೆ.
ಓಕೆ.
ನಾನು ತೊಗೊಂಬಂದಿರೋ ನಮ್ಮದೆಲ್ಲ ತುಂಬ ಸಣ್ಣ ಐಟಮ್, ಎರಡು ಚಕ್ಕೆ ಲವಂಗ, ಒಂಚೂರು ಕೊತ್ತಂಬರಿ, ಒಂಚೂರು ಪುದೀನ, ಆ ಥರಗಳೆಲ್ಲ ಅಡುಗೆ ಮಾಡ್ಕೊಂಬಂದವ್ರು ನಾವು.
ಹಾಂ. ಹೌದು.
ನನ್ನ ಪಾಪ ಆ ಹುಡುಗಿಗೆ ನಾನು ತಂದಿರೋ ಟೇಬಲಲ್ಲಿ ಕಾವ್ಯ ಅಂತ ಅವ್ರಿಗೇನು ಗೊತ್ತಿಲ್ಲ, ಏನು ಇಷ್ಟೇ ಇಷ್ಟ ಐತೆ, ಹೆಂಗೆ ಮಾಡ್ತಾರೆ ಚಂದ್ರಣ್ಣ ಅಂತ.
ಹಾಂ.
ಸೊ ನನಗೂ ಏನು ಮಾಡಿದೆ, ನಾನೇನಂದೆ ನೋಡಿದೆ, ಮಟನ್ ಇತ್ತು, ಒಂದು ಟೊಮೊಟೊ, ಒಂದೇ ಟೊಮೊಟೊ ಇತ್ತು, ಒಂದು ಈರುಳ್ಳಿ ಇತ್ತು, ಒಂದು 4 ಹಸಿಮೆಣ್ಸಿನ್ಕಾಯಿ ಇತ್ತು.
ಓಕೆ.
ನಾನು ಅವ್ನಿಗೇನು ಹೇಳಿದೆ, ತುಕಾಲಿ ಕುಕ್ಕರ್ ಇಡು, ಮಟನ್ ಬಿಡು, ಸ್ವಲ್ಪ ಈರುಳ್ಳಿ ಕಟ್ ಮಾಡು, ಒಂದು ಟೊಮೊಟೊ ಕಟ್ ಮಾಡು, ಒಂದು 4 ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅರ್ಶಿನ ಒಂಚೂರು, ಉಪ್ಪು ಒಂಚೂರು ಹಾಕಿ ಕುಕ್ಕರ್ ಮುಚ್ಚು, ಬೆಲ್ಟ್ ಬಿಚ್ಚಲಿ ಆಮೇಲೆ ಮಾತಾಡ್ತೀನಿ ಅಂಥೇಳಿ ಬೆಲ್ಟ್ ಬಿಚ್ಚಿದ್ರು. ಆಯಿತು, ಕುಕ್ಕರ್ 3 ವಿಜಲ್ ಕೂಗ್ಸು ಅಂದೆ, ಕೂಗಿಸ್ತಾ ಎತ್ತು ಸೈಡಲ್ಲಿಟ್ಟು ಸೀದಾ ಅಷ್ಟೊತ್ತಿಗೆ ಬಂದರು, ಎಲ್ಲ ಬಿಚ್ಚಿದ್ರು.
ಓಕೆ.
ನಿಮ್ಮ ಅಡುಗೆ ನೀವು ಮಾಡಿ ಅಂದರು.
ಓಕೆ.
ಅಲ್ಲೊಂದು ಲೀಟ್ರ್ ಹಾಲಿತ್ತು, ಒಂದು ಅರ್ಧ ಕ್ರೀಮ್ ಇತ್ತು, ಒಂಚೂರು ಪೆಪ್ಪರ್ ಪೌಡ್ರ್ ಇತ್ತು, ಧನಿಯಾ ಪುಡಿ ಇಲ್ಲ, ಚಿಲ್ಲಿ ಪೌಡ್ರ್ ಇಲ್ಲ, ಗರಂ ಮಸಾಲೆನೂ ಇಲ್ಲ, ಏನಿಲ್ಲ. ಎಲ್ಲ ಈ ಬೇಕ್ರಿಗೆ ಬೇಕಾಗಿರೋವಂಥದ್ದು. ಒಂದು 6 ಮೊಟ್ಟೆ ಇದೆ, ಆಮೇಲೆ ಮಶ್ರೂಮ್ ಇದೆ, ಈ ಒಂದು ಈರುಳ್ಳಿ ಇದೆ, ಏನು ಮಾಡೋದು?
ಓಕೆ. ಹ್ಞೂ
ಹಾಂ ನೋಡೋಣ. ಫಸ್ಟು ತಗೊಂಡೆ, ಫಸ್ಟು ಮಟನ್ ಕೂಗಿಸ್ದೆ, ಒಂದು ಸೈಡಲ್ಲಿ ಇಟ್ಟಿದ್ದೆ, ಒಂದು ಬಾಣಲಿಗೆ ಇಟ್ಟೆ, ಅಡುಗೆ ಮಾಡಿದೆ.
ಹ್ಞೂ
ಸೊ ಹಾಲು ಹಾಕಿದೆ, ಕ್ರೀಮ್ ಹಾಕಿದೆ, ಒಂಚೂರು ಬೆಣ್ಣೆ ಹಾಕಿದೆ, ಸ್ವಲ್ಪ ಎಲ್ಲ ಹಾಕ್ದೆ.
ಹ್ಞೂ
ಮಟನ್ ಸೂಪ್ ಮಾತ್ರ ಬಿಟ್ಟು ಚೆನ್ನಾಗಿ ಮಾಡಿ, ಟೈಮ್ ಇರುತ್ತೆ, ಮಟನ್ ಚೆನ್ನಾಗಿ ಬೆಂದಿತ್ತೆ.
ಹಾಂ ಓಕೆ.
ಸೂಪ್ ಎತ್ತಿ ಬೇಯಿಸ್ಕೊಂಡೆ.
ಹ್ಞೂ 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 ಹ್ಞೂ
ನನಗೆ ಸ್ವಾದಗಳು ರುಚಿ ಗೊತ್ತಾಯಿತು ಅಂತ ಇದೆ ಅಂತ.
ಹಾಂ
ಏನು ಎತ್ತಿಟ್ಟು ಆಮೇಲೆ ಮೊಟ್ಟೆ ತಗೊಂಡೆ, ಮಶ್ರೂಮ್ ಬೇಯಿಸಿದೆ, ಸ್ವಲ್ಪ ಬೆಣ್ಣೆ ಹಾಕಿದೆ, ಮಶ್ರೂಮು ಮೊಟ್ಟೆ ಈರುಳ್ಳಿ ಹಾಕಿ ಫ್ರೈ ಮಾಡಿದೆ.
ಹ್ಞೂ ಹ್ಞೂ
ಪೆಪ್ಪರ್ ಪೌಡ್ರ್ ಇತ್ತು, ಒಂಚೂರು ಉಪ್ಪಿತ್ತು, ಒಂದೇ ಒಂದು ಹಸಿಮೆಣ್ಸಿಗೆ ಕದ್ದೆ ಪಕ್ಕದ ಮನೇಲಿ.
ಹ್ಞೂ ಹಾಗೆಲ್ಲ ಮಾಡ್ಬೋದಿತ್ತಾ?
ಮಾಡೋಂಗಿಲ್ಲ ಆ್ಯಕ್ಚುಲಿ, ಈ ಸೀನಲ್ಲಿ ಮಾಡೋಂಗಿರಲಿಲ್ಲ.
ಹ್ಞೂ ಹ್ಞೂ
ಖಾರ ಇಲ್ಲ ಅಂದರೆ ಸ್ವಾದ ಬರೋಲ್ಲ, ಚಿಲ್ಲಿ ಪೌಡ್ರ್ ಹಾಕಿದ್ರೆ ಕಲರ್ ಹೊಡೆದ್ಬಿಡುತ್ತೆ, ಧನಿಯಾ ಪುಡಿನೂ ಇಲ್ಲ, ಚಿಲ್ಲಿ ಗರಂ ಮಸಾಲೆಯಲ್ಲಿ ಏನೂ ಇಲ್ಲ, ಏನೋ ಇರೋ ಮೆಟೀರಿಯಲ್ ಅಡುಗೆ ಮಾಡಬೇಕು.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಮಾಡಿದೆ. ಆವತ್ತು ಶೆಫ್ ಆಫ್ the week ತೊಗೊಂಡೆ, ಫೈನಲ್ಗೂ ಹೋದೆ.
ಸೂಪರ್. ಹ್ಞೂ ಹ್ಞೂ
ನನಗೆ ಅದೇ ಫೈನಲ್ ಆಗೋಯಿತು. ಯಾಕೆಂದರೆ ಏನೂ ಗೊತ್ತಿಲ್ಲದಿರೋ ಒಂದು ಸಾರನ್ನ ಆ ಹಾಲಲ್ಲಿ ಇಟ್ಕೊಂಡು ಹಾಲಲ್ಲಿ ಅಡುಗೆ ಮಾಡಿ ನಾವು ಅದನ್ನು ನಿಭಾಯಿಸಿ ಅವತ್ತು ಶೆಫ್ ಆಫ್ the week ತೊಗೊಂಡು ಫೈನಲ್ಗೆ ಹೋದೆ ಅಂದರೆ ಅವತ್ತೇ ನಾನು ಫೈನಲ್ಗೆ ಹೋದಂಗೆ, ನಾನು ಫೈನಲಿಸ್ಟ್ ಆಯ್ತು, ಮುಗೀತು ಕತೆ, ಇನ್ನೇನು ಬೇಕಾಗಿತ್ತು.
ಹಾಂ ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ ನಿಜ. ಹೌದು, ಖಂಡಿತ. ಹ್ಞೂ ಹ್ಞೂ ಹ್ಞೂ
ಕ್ವಾಟ್ಲೆ ಕಿಚನ್ ಕಪ್ 2 ಟೊಪ್ಪಿ ಕೊಟ್ಟರು ಅವತ್ತು, ಟೋಟಲ್ 3 ತೊಗೊಂಡಿದ್ದೀನಿ ಕ್ವಾಟ್ಲೆ ಕಿಚನಲ್ಲಿ chef of the week.
ಹ್ಞೂ ಹ್ಞೂ ಹ್ಞೂ
So ಇದೆಲ್ಲ ತುಂಬ ಖುಷಿ ಆಯಿತು. ಸೊ ನಾವೆಲ್ಲೋ ಇದ್ವಿ, ಎಲ್ಲೋ ಇದ್ದು ಏನೋ ಒಂದು ತಮಾಷೆಗೆ ಅಡುಗೆ ಮಾಡಿ.
ಹ್ಞೂ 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 ಹೌದು.
ನಾನು ಆ್ಯಕ್ಚುಲಿ ಹೇಳಬೇಕು ಆದಾಗ ನಾನು ಯೂಟ್ಯೂಬ್ ಆಗಲಿ, ನಾ ಇದು ಯಾವುದು ಜೀ ಕನ್ನಡದಲ್ಲಿ ಮಾಡಿದ್ದೀನಿ ಒಗ್ಗರಣೆ ಡಬ್ಬಿ, ಇದೇ ಸವಿ ರುಚಿಲಿ ಬ್ರ್ಯಾಂಡ್ ಅಂಬಾಸಿಡರ್ ಆದೆ, ಅದೇ ಸವಿ ರುಚಿಯಲ್ಲಿ ನಾನು ಹೋಗಿ ಅಡುಗೆ ಮಾಡಿದ್ದೀನಿ ಒಗ್ಗರಣೆ ಡಬ್ಬಿ ಮುರಳಿಯವ್ರ ಜೊತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಮಾಡಿದಾಗ ನಾವು ಬೇಡ ಬೇಡ ಸಾರ್, ನಾವು ಅವಾಗ ಚಿಕ್ಕ ಹೋಟ್ಲು ನಮ್ಮದು.
ಹೌದು.
ಸೊ ನಮ್ಮದು ಶಿವಾನಂದ ಸರ್ಕಲ್ ಮಲ್ಲಿಗೆ ಹಾಸ್ಪಿಟ್ಲ್ ಎದುರುಗಡೆ ನಮ್ಮದು ಒಂದು 2 ಅವರ್ಸ್ ಬಿಸ್ನೆಸ್ಸು.
ಹ್ಞೂ
ಆವತ್ತೊಂದು ತೃಪ್ತಿಯಾಗಿದ್ವಿ ನಾವು, ತೃಪ್ತಿಕರವಾಗಿ ಒಂದು 28 ವರ್ಷ, ಈ ಒಂದು 10 ವರ್ಷ 15 ವರ್ಷ ಫುಟ್ಪಾತಲ್ಲಿ ಮಾಡಿದೆ, 10 ವರ್ಷ ಒಂದು ಚಿಕ್ಕ ಅಂಗಡಿ ತೊಗೊಂಡು ಮಾಡಿದೆ.
ಹ್ಞೂ
ಏನೋ ದೇವ್ರ ದಯೆಯಿಂದ ಆ ಶಿವಾನಂದ ಸರ್ಕಲಲ್ಲಿ ನನಗೆ ಆ ಶಿವಾನಂದ ಸರ್ಕಲ್ದೇ ಒಂದು ಮಹತ್ವ ಇದೆ.
ಹ್ಞೂ.
ನನ್ನ ಅಡಿಗೆ ಹೋಟ್ಲ್ ಲೈನಿಗೆ ಬರೋದಕ್ಕೆ ಶಿವಾನಂದ ಸರ್ಕಲೇ ಕಾರಣ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.